ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಇವತ್ತು ಕಾಲ್ತುಳಿತ ಕೇಸ್ ಅರ್ಜಿಯ ವಿಚಾರಣೆ ನಡೆಯಲಿದೆ. ಎರಡೂ ಅರ್ಜಿಯ ವಿಚಾರಣೆಯನ್ನ ನಡೆಸಲಿದೆ ಹೈಕೋರ್ಟ್. ಇನ್ನು ಈ ಒಂದು ಪ್ರಕರಣ ರದ್ದು ಕೋರಿತ್ತು RCB ಮ್ಯಾನೇಜ್ಮೆಂಟ್. DNA ಅರ್ಜಿ ವಿಚಾರಣೆ ಕೇಸ್ ರದ್ದು ಕೋರಿ DNA ಹಾಗೆ RCB ಮ್ಯಾನೇಜ್ಮೆಂಟ್ ಅರ್ಜಿಯನ್ನ ಹಾಕಿತ್ತು. ಈ ಒಂದು ಅರ್ಜಿಯ ವಿಚಾರಣೆ ಇವತ್ತು ನಡೆಯಲಿದೆ. ಇನ್ನೊಂದು ಕಡೆ ನೋಡ್ತಾ ಹೋಗೋದಾದ್ರೆ PIL ಅರ್ಜಿಯ ವಿಚಾರಣೆಯೂ ಕೂಡ ಇವತ್ತು ನಡೆಯುತ್ತೆ. ನ್ಯಾಯಾಧೀಶರಾದಂತಹ ಕಾಮೇಶ್ವರ ರಾವ್, ನ್ಯಾಯಾಧೀಶರಾದಂತಹ CM Joshi ಅವರ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ಇನ್ನು ಈ ಕೇಸ್ ಬಗ್ಗೆ ಸರ್ಕಾರದ ಪರ ವಕೀಲ ಎಜಿ ಶಶಿಕಿರಣ್ ಶೆಟ್ಟಿ ವಾದವನ್ನ ಮಂಡಿಸಲಿದ್ದಾರೆ. ಇಂದು ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ನಡೆಯುವಂತಹ ಸಾಧ್ಯತೆಗಳು ಇರುವಂತದ್ದು. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತದಿಂದಾಗಿ 11 ಮಂದಿ RCB ಅಭಿಮಾನಿಗಳು ಸಾವನ್ನಪ್ಪಿದ್ರು. ಈ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರದ್ದು ತಪ್ಪಿದೆ, ಯಾರದ್ದು ಒಪ್ಪಿದೆ ಇನ್ನೂ ಕೂಡ ಗೊತ್ತಾಗಬೇಕಾಗಿದೆ. ಆದ್ರೆ ಈ ಒಂದು ವಿಚಾರಣೆಗೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ನಲ್ಲಿ ಈ ಒಂದು ವಿಚಾರಣೆ ಕೂಡ ನಡೆಯಲಿದೆ. ನೋಡಿ, ಎರಡೂ ಕಡೆ ಅರ್ಜಿಯನ್ನ ಒಂದು ಸಲ್ಲಿಕೆ ಮಾಡಲಾಗಿದೆ. ಆ ಅರ್ಜಿಯ ವಿಚಾರಣೆ ಇವತ್ತು ಮಧ್ಯಾಹ್ನ 2:30ಕ್ಕೆ ನಡೆಯಲಿದೆ. ಇನ್ನು ಈ ಒಂದು ಪ್ರಕರಣ ರದ್ದು ಮಾಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿತ್ತು RCB ಮತ್ತು DNA. ಈ ಎರಡೂ ಸಂಸ್ಥೆಗಳು ಕೂಡ ಈ ಪ್ರಕರಣವನ್ನ ರದ್ದು ಮಾಡಬೇಕು ಅಂತ. ಹೀಗಾಗಿ PIL ಅರ್ಜಿಯ ವಿಚಾರಣೆ ಕೂಡ ಇವತ್ತು ನಡೆಯಲಿದೆ. ಇನ್ನು DK Suresh ಅವರ ಹೆಸರು ಹೇಳ್ಕೊಂಡು ಐಶ್ವರ್ಯ ಗೌಡ ವಂಚನೆ ಮಾಡಿದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಇಂದು ಇಡಿ ವಿಚಾರಣೆಗೆ DK Suresh ಹಾಜರಾಗಲಿದ್ದಾರೆ. ಜೂನ್ 19ರಂದು ವಿಚಾರಣೆಗೆ ಹಾಜರಾಗಲು ಸೂಚನೆ ನೀಡಿತ್ತು ಇಡಿ. ಆದರೆ ಖಾಸಗಿ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ರು ಮಾಜಿ ಸಚಿವ DK Suresh. ಹೀಗಾಗಿ ಜೂನ್ 23ರಂದು ವಿಚಾರಣೆಗೆ ಹಾಜರಾಗುವುದಾಗಿ ಕೂಡ ತಿಳಿಸಿದ್ರು. DK Suresh ಸಹೋದರಿ ಅಂತ ಹೇಳಿ ಹಲವರಿಗೆ ಒಂದು ದೋಖಾವನ್ನ ಮಾಡಿದ್ರು ಐಶ್ವರ್ಯ ಗೌಡ. ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣದ ಒಂದು ದೋಖಾವನ್ನ ಮಾಡಿದ್ರು. ಹೀಗಾಗಿ ಈ ಮಾಹಿತಿಯನ್ನ ಪಡೆಯೋಕೆ DK Suresh ಅವರಿಗೆ ಇಡಿ ಬುಲಾವ್ ನೀಡಿತ್ತು, ನೋಟಿಸ್ ನೀಡಿತ್ತು. ಹೀಗಾಗಿ 19ನೇ ತಾರೀಕು ಹಾಜರಾಗಬೇಕಾಗಿತ್ತು. ಆದ್ರೆ 19ನೇ ತಾರೀಕು ಏನೋ ಖಾಸಗಿ ಕಾರ್ಯಕ್ರಮಗಳಿದೆ, ಹೀಗಾಗಿ ಹಾಜರಾಗೋಕ್ಕಾಗಲ್ಲ ಅಂತ ಒಂದೆರಡು ದಿನ ಎಕ್ಸ್ಟೆಂಡ್ ಮಾಡ್ಕೊಂಡಿದ್ರು. ಇವತ್ತು ಹಾಜರಾಗ್ತಾ ಇದ್ದಾರೆ. ಇವತ್ತು ಹಾಜರಾಗಿ ಏನೆಲ್ಲ ಪ್ರಮುಖವಾದಂತಹ ಮಾಹಿತಿಗಳನ್ನ ನೀಡ್ತಾರೆ, ಇನ್ನ ಪ್ರಮುಖವಾದಂತಹ ಪ್ರಶ್ನೆಗಳನ್ನ ಇಡಿ ಏನ್ ಕೇಳ್ತಾರೆ ಕಾದ್ ನೋಡ್ಬೇಕಾಗಿದೆ.